ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಕನ್ನಡ ವ್ಯಾಕರಣ ಭಾಗದಲ್ಲಿ ಸಂಸ್ಕೃತ ಸಂಧಿಗಳ ಬಗ್ಗೆ ತಿಳ್ಕೊಳ್ಳುವ. ಈಗಾಗಲೇ ನಾವು ಕನ್ನಡ ಸಂಧಿಗಳ ಬಗ್ಗೆ ತಿಳ್ಕೊಂಡಿದ್ದೆವು. ಕನ್ನಡ ಸಂಧಿಯಲ್ಲಿ ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿಗಳ ಬಗ್ಗೆ ಉದಾಹರಣೆ ಸಹಿತ ತಿಳ್ಕೊಂಡಿದ್ದೇವೆ, ಹಳೆಯ ವಿಡಿಯೋದಲ್ಲಿದೆ ಅದು. ಇವತ್ತು ಸಂಸ್ಕೃತ ಸಂಧಿಯ ಬಗ್ಗೆ ತಿಳ್ಕೊಳ್ಳುವ. ಸಂಸ್ಕೃತ ಸಂಧಿಯಲ್ಲಿ 4 ಸಂಸ್ಕೃತ ಸಂಧಿಗಳನ್ನು ಕಾಣ್ಬೋದು. ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಯಣ್ ಸಂಧಿ. 2 ಸಂಸ್ಕೃತ ಶಬ್ದಗಳು ಸೇರಿ ಆಗುವ ಸಂಧಿಗೆ ಸಂಸ್ಕೃತ ಸಂಧಿ ಅಂತ ಕರೀತೇವೆ. ಸಂಸ್ಕೃತ ಮತ್ತು ಕನ್ನಡ ಶಬ್ದಗಳು ಸೇರಿ ಆಗುವ ಸಂಧಿಯನ್ನು ಕನ್ನಡ ಸಂಧಿಗಳು ಅಂತ ಕರೀತಾರೆ. ಸಂಸ್ಕೃತ ಶಬ್ದಗಳು ಕನ್ನಡ ಭಾಷೆಯಲ್ಲಿ ಹೇರಳವಾಗಿ ಸೇರ್ಪಡೆಯಾಗಿರುವುದರಿಂದ ಇವುಗಳ ಅಭ್ಯಾಸವು ಅನಿವಾರ್ಯ. ಸ್ವರದ ಮುಂದೆ ಸ್ವರ ಬಂದು ಆಗುವ ಸಂಧಿಗೆ ಸ್ವರ ಸಂಧಿ ಅಂತ ಹೆಸರು. ವ್ಯಂಜನಗಳ ಎದುರು ವ್ಯಂಜನಗಳ ನಡುವೆ ಆಗುವ ಸಂಧಿಗೆ ವ್ಯಂಜನ ಸಂಧಿ ಅಂತ ಕರೆಯುವಂಥದ್ದು. ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಯಣ್ ಸಂಧಿ ಎನ್ನುವಂಥದ್ದು ಸಂಸ್ಕೃತದಲ್ಲಿ ಬರುವಂತಹ ಸಂಧಿಗಳು. ಮೊದಲ ಸಂಧಿ ಸವರ್ಣ ದೀರ್ಘ ಸಂಧಿ. ಸವರ್ಣ ಅಂದರೆ ಅ, ಆ, ಇ, ಈ, ಉ, ಊ, ಋ, ಋ, ಎ, ಏ, ಓ, ಓ ಎಂಬ ಎರಡೆರಡು ಸ್ವರಗಳ ಗುಂಪಿಗೆ ಸವರ್ಣ ದೀರ್ಘ ಸಂಧಿ ಎಂದು ಕರೆಯುವರು. ಸವರ್ಣ ಸ್ವರಗಳು ಒಂದರ ಮೇಲೊಂದು ಬಂದಾಗ, ಅದೇ ಸವರ್ಣದ ದೀರ್ಘಸ್ವರ ಆದೇಶವಾಗಿ ಬಂದರೆ ಅದನ್ನು ಸವರ್ಣ ದೀರ್ಘ ಸಂಧಿ ಅಂತ ಹೇಳುವಂಥದ್ದು. ಅಂದರೆ ಆ ಆಕಾರಗಳ ಮುಂದೆ ಆ ಆಕಾರಗಳು ಪರವಾದಾಗ ಆಕಾರ ಬರುವಂಥದ್ದು, ದೊಡ್ಡ ಆಕಾರ ಬರುವಂಥದ್ದು. ಈ ಈ ಕಾರಗಳ ಮುಂದೆ ಈ ಕಾರ ಬರುವಂಥದ್ದು. ಉ ಊ ಅಂತ ಬಂದಾಗ ಊ ಬರುವಂಥದ್ದು. ಋ ಋ ಬಂದಾಗ ಋ ಬರುವಂಥದ್ದು. ಎ ಎ ಬಂದಾಗ ಎ ಬರುವಂಥದ್ದು. ಈ ರೀತಿಯಾಗಿ ಅಕ್ಷರಗಳು ಬರುವಂಥದ್ದು. ಅದಕ್ಕೆ ಸವರ್ಣ ದೀರ್ಘ ಸಂಧಿ ಅಂತ ನಾವು ಕರಿತೇವೆ. ಸವರ್ಣ ದೀರ್ಘ ಸಂಧಿ. ಇನ್ನು ವಿದ್ಯಾ ಪ್ಲಸ್ ಅಭ್ಯಾಸ ವಿದ್ಯಾಭ್ಯಾಸ, ವಿದ್ಯಾಭ್ಯಾಸ. ಗಿರಿ ಪ್ಲಸ್ ಈಶ ಗಿರೀಶ. ಮಹಾ ಪ್ಲಸ್ ಆತ್ಮ ಮಹಾತ್ಮ. ಗುರು ಪ್ಲಸ್ ಉಪದೇಶ ಗುರೂಪದೇಶ. ಗುಣಸಂಧಿ. ಇನ್ನು ಬರುವಂತಹ ಸಂಧಿ ಗುಣಸಂಧಿ. ಗುಣಸಂಧಿ ಅಂತ ಆದಾಗ ಆ ಆಕಾರಗಳ ಮುಂದೆ ಈ ಈ ಕಾರಗಳು ಪರವಾದಾಗ ಏ ಕಾರ ಅಥವಾ ಆ ಆಕಾರಗಳ ಮುಂದೆ ಉ ಊ ಕಾರಗಳು ಪರವಾದಾಗ ಓ ಕಾರವು, ಆ ಆಕಾರಗಳ ಮುಂದೆ ಋ ಋ ಕಾರಗಳು ಪರವಾದಾಗ ಆರ್ಕಾರ ಆದೇಶವಾಗಿ ಬರುವುದಕ್ಕೆ ಗುಣಸಂಧಿ ಅಂತ ಹೇಳುವಂಥದ್ದು. ಸೂರ್ಯ ಪ್ಲಸ್ ಉದಯ ಸೂರ್ಯೋದಯ, ದೇವ ಪ್ಲಸ್ ಇಂದ್ರ ದೇವೇಂದ್ರ, ಮಹಾ ಪ್ಲಸ್ ಋಷಿ ಮಹರ್ಷಿ, ದೇವ ಪ್ಲಸ್ ಋಷಿ ದೇವರ್ಷಿ. ಇದು ಗುಣಸಂಧಿಯಲ್ಲಿ ಬರ್ತದೆ. ಇನ್ನು ವೃದ್ಧಿ ಸಂಧಿ ಅಂತ ಬಂದಾಗ ಆ ಆ ಕಾರಗಳಿಗೆ ಎ I ಕಾರಗಳು ಪರವಾದಾಗ I ಕಾರವು, ಆ ಆ ಕಾರಗಳಿಗೆ ಓ ಔ ಕಾರಗಳು ಪರವಾದಾಗ ಕಾರವು ಆದೇಶವಾಗಿ ಬಂದರೆ ಅದು ವೃದ್ಧಿ ಸಂಧಿ. ಲೋಕ ಪ್ಲಸ್ ವೀರ ಲೋಕೈಕ ವೀರ, ಏಕ ಪ್ಲಸ್ ಏಕ ಏಕೈಕ ಎನ್ನುವಂಥದ್ದು ವೃದ್ಧಿ ಸಂಧಿಗೆ ಬರುವಂಥದ್ದು. ಐ ಮತ್ತು ಔ ಬರುವಂಥದ್ದು. ಯಣ್ ಸಂಧಿ. ಇನ್ನು ಬರುವಂಥದ್ದು ಯಣ್ ಸಂಧಿ. ಯಣ್ ಸಂಧಿ ಹೇಗೆ ಬರುವಂಥದ್ದು? ಯಣ್ ಸಂಧಿಯಲ್ಲಿ ಇ ಈ ಉ ಊ ಋ ಕಾರಗಳಿಗೆ ಸವರ್ಣವಲ್ಲದ ಸ್ವರಗಳು ಪರವಾದರೆ ಇ ಈ ಕಾರಗಳಿಗೆ ಯ ಕಾರವು, ಉ ಊ ಕಾರಗಳಿಗೆ ವ ಕಾರವು, ಋ ಕಾರಗಳಿಗೆ ಋ ಕಾರವು ಆದೇಶವಾಗಿ ಬರುವುದಕ್ಕೆ ಯಣ್ ಸಂಧಿ ಅಂತ ಕರೆಯುವಂಥದ್ದು. ಇ ಈ ಕಾರಗಳಿಗೆ ಯಾವುದೇ ಸ್ವರ ಪರವಾದಾಗ ಯ ಕಾರವು, ಉ ಊ ಕಾರಗಳಿಗೆ ಯಾವುದೇ ಸ್ವರ ಪರವಾದಾಗ ವ ಕಾರವು, ಋ ಕಾರಕ್ಕೆ ಯಾವುದೇ ಸ್ವರ ಪರವಾದಾಗ ಋ ಕಾರವು ಆದೇಶವಾಗಿ ಬರುವಂಥದ್ದು. ಜಾತಿ ಪ್ಲಸ್ ಅತೀತ ಜಾತ್ಯತೀತ, ಕೋಟಿ ಪ್ಲಸ್ ಆದೇಶ ಕೋಟ್ಯಾಧೀಶ, ಪ್ರತಿ ಪ್ಲಸ್ ಅರ್ಥ ಪ್ರತ್ಯರ್ಥ, ಅತಿ ಪ್ಲಸ್ ಆಸೆ ಅತ್ಯಾಸೆ, ಅಧಿ ಪ್ಲಸ್ ಆತ್ಮ ಆಧ್ಯಾತ್ಮ, ಮನು ಪ್ಲಸ್ ಅಂತರ ಮನ್ವಂತರ, ವಧು ಅನ್ವೇಷಣೆ ವಧೂನ್ವೇಷಣೆ, ಮಾತೃ ಪ್ಲಸ್ ಅಂಶ ಮಾತ್ರಾಂಶ. ಇದು ಯಣ್ ಸಂಧಿಯಲ್ಲಿ ಬರುವಂಥದ್ದು. ಇನ್ನು ಸಂಸ್ಕೃತ ವ್ಯಂಜನ ಸಂಧಿಗಳು ನೋಡುವ. ಸಂಸ್ಕೃತದ ವ್ಯಂಜನ ಸಂಧಿಗಳು ಜಶ್ವ ಸಂಧಿ ಮತ್ತು ಚಶ್ವ, ಜಶ್ವ, ಚಿಶ್ವ, ಆನುನಾಸಿಕ, ವಿಸರ್ಗ ಸಂಧಿ, ಅನುನಾಸಿಕ ಸಂಧಿ, ವಿಸರ್ಗ ಸಂಧಿ, ಜಶ್ವ ಸಂಧಿ, ಚಶ್ವ, ಜಶ್ವ ಸಂಧಿ, ಚಶ್ವ ಸಂಧಿ. ವಾಕ್ ಪ್ಲಸ್ ದೇವಿ ವಾಗ್ದೇವಿ. ಜಶ್ವ ಸಂಧಿ ಅಂದರೆ ಪೂರ್ವ ಶಬ್ದದ ಕೊನೆಯಲ್ಲಿರುವ ಕ, ಚ, ಟ, ತ, ಪ ವ್ಯಂಜನಗಳಿಗೆ ಯಾವ ವರ್ಣ ಪರವಾದರೂ ಪ್ರಾಯಶಃ ಅದೇ ವರ್ಗದ ಮೂರನೇ ವ್ಯಂಜನಾಕ್ಷರಗಳು ಆದೇಶವಾಗಿ ಬರುತ್ತದೆ. ಇದಕ್ಕೆ ಜಶ್ವ ಸಂಧಿ ಅಂತ ಹೇಳುವಂಥದ್ದು. ಕ, ಚ, ಟ, ತ, ಪಗಳಿಗೆ ಯಾವುದೇ ವರ್ಣ ಪರವಾದ ಗಜಡ ತಪಗಳು ಆದೇಶವಾಗಿ ಬರುತ್ತದೆ. ಕೆಲವೊಮ್ಮೆ ಕಚಟ ತಪಗಳಿಗೆ ಕ, ಕ, ಗ, ಚ, ಛ, ಟ, ಠ, ತ, ಥ ಅಕ್ಷರಗಳು ಪರವಾದರೆ ಗ, ಜ, the, ಬಗಳು ಆದೇಶವಾಗಿ ಬರುವುದಿಲ್ಲ. ವಾಕ್ ಪ್ಲಸ್ ದೇವಿ ವಾಗ್ದೇವಿ, ದಿಕ್ ಪ್ಲಸ್ ದೇಶ ದಿಗ್ದೇಶ, ಆಚ್ ಪ್ಲಸ್ ಆದಿ ಅಜಾದಿ ಈ ರೀತಿಯಾಗಿ ಬರ್ತದೆ. ಜಶ್ವ ಸಂಧಿಯಾಗದಿರುವುದಕ್ಕೆ ಉದಾಹರಣೆ ದಿಕ್ ಪ್ಲಸ್ ಚಕ್ರ ದಿಕ್ ಚಕ್ರ, ದಿಕ್ ಪ್ಲಸ್ ತಟ ದಿಕ್ ತಟ. ಇಲ್ಲಿ ಆದೇಶವಾಗಿಲ್ಲ ಜಶ್ವ ಸಂಧಿ. ಇನ್ನು ಚುಶ್ವ ಸಂಧಿ. ಶು ಎಂದರೆ ಶಾಕಾರದ ವರ್ಗಾಕ್ಷರಗಳು. ವರ್ಗಾವಣೆಗಳಿಗೆ ಪರವಾದ ಸಕಾರಕ್ಕೆ ಶಾಕಾರವು, ತಾ ವರ್ಗಕ್ಕೆ ಚ ವರ್ಗ ಆದೇಶವಾಗಿ ಬರುತ್ತದೆ. ಇದಕ್ಕೆ ಚುಶ್ವ ಸಂಧಿ ಎನ್ನುವರು. ಮನಸ್ ಪ್ಲಸ್ ಶುದ್ಧಿ ಮನಃಶುದ್ಧಿ, ಯಶಸ್ ಪ್ಲಸ್ ಚಂದ್ರಿಕೆ ಯಶಸ್ ಚಂದ್ರಿಕೆ, ಮನಸ್ ಪ್ಲಸ್ ಚಂಚಲ ಮನಸ್ ಚಂಚಲ, ಸತ್ ಪ್ಲಸ್ ಚಿತ್ರ ಸಚಿತ್ರ, ಲಸತ್ ಪ್ಲಸ್ ಚಿತ್ರ ಲಸಚಿತ್ರ, ಜಗತ್ ಪ್ಲಸ್ ಜ್ಯೋತಿ ಜಗಜ್ಯೋತಿ. ಇನ್ನು ಬರುವಂಥದ್ದು ಆನುನಾಸಿಕ ಮತ್ತು ವಿಸರ್ಗ. ಆನುನಾಸಿಕ ಸಂಧಿ ವರ್ಗದ ಪ್ರಥಮ ವರ್ಣಗಳಿಗೆ ಯಾವ ಅನುನಾಸಿಕಾಕ್ಷರ ಪರವಾದರೂ ಅವುಗಳಿಗೆ, ಅಂದರೆ ಕಚಟ ತಪ ವ್ಯಂಜನಗಳಿಗೆ ಕ್ರಮವಾಗಿ ಞ ಞ ಣ ನ ಮ ವ್ಯಂಜನಗಳು ಆದೇಶವಾಗಿ ಬರುತ್ತದೆ. ಇದು ಅನುನಾಸಿಕ ಸಂಧಿಯಲ್ಲಿ. ಇನ್ನು ವಿಸರ್ಗ ಸಂಧಿ. ಅನುನಾಸಿಕ ಸಂಧಿಯ ಉದಾಹರಣೆ ದಿಕ್ ಪ್ಲಸ್ ನಾಗ ದಿಗ್ನಾಗ, ಪಟ್ ಪ್ಲಸ್ ಮಾಸ ಷಣ್ ಮಾಸ, ವಾಕ್ ಪ್ಲಸ್ ಮಾಧುರ್ಯ ವಾಕ್ ಮಾಧುರ್ಯ, ಚಿತ್ ಪ್ಲಸ್ ಮಯ ಚಿನ್ಮಯ, ಚಿತ್ ಪ್ಲಸ್ ಮೂಲ ಚಿನ್ಮೂಲ, ಸತ್ ಪ್ಲಸ್ ಮಣಿ ಸನ್ಮಣಿ. ವಿಸರ್ಗ ಸಂಧಿ. ವಿಸರ್ಗದ ಮುಂದೆ ಸ್ವರ ಅಥವಾ ವ್ಯಂಜನ ಪರವಾದರೆ ವಿಸರ್ಗದಲ್ಲಿ ಆಗು ಬದಲಾವಣೆಯನ್ನು ವಿಸರ್ಗ ಸಂಧಿ ಎನ್ನುವರು. ಪುನಃ ಪ್ಲಸ್ ಮಿಲನ ಪುನರ್ಮಿಲನ, ನಿನ್ ಆತಂಕ ನಿರಾತಂಕ, ವ್ರತ ವಿಧಿ ಪ್ರಾತವಿಧಿ ಎನ್ನುವಂಥದ್ದು. ಇದು ವಿಸರ್ಗ ಸಂಧಿಯಲ್ಲಿ ಬರುವಂಥದ್ದು. ಇವಿಷ್ಟು ಸಂಸ್ಕೃತ ಸಂಧಿಯ ವಿಚಾರಗಳಾಯಿತು. ಸಂಸ್ಕೃತ ವ್ಯಂಜನ ಸಂಧಿಗಳು, ಅದರಲ್ಲಿ ವ್ಯಂಜನ ಸಂಧಿಗಳು ಕೂಡ ಇದೆ. ಸಂಸ್ಕೃತ ವ್ಯಂಜನ ಸಂಧಿಗಳು, ಇದು ಸಂಸ್ಕೃತದ ಸಂಧಿಗಳು ಯಾವುದೆಲ್ಲ? ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಯಣ್ ಸಂಧಿ. ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ ಮತ್ತು ಯಣ್ ಸಂಧಿ. ಇನ್ನು ನಂತರ ಸಂಸ್ಕೃತದ ವ್ಯಂಜನ ಸಂಧಿಗಳು ಕೂಡ ಇದೆ. ಸಂಸ್ಕೃತದ ವ್ಯಂಜನ ಸಂಧಿಗಳಲ್ಲಿ ಒಂದು ಜಶ್ವ ಸಂಧಿ ಮತ್ತು ಚುಶ್ವ ಸಂಧಿ, ಅನುನಾಸಿಕ ಸಂಧಿ, ವಿಸರ್ಗ ಸಂಧಿ. ಇವಿಷ್ಟು ಸಂಧಿಗಳಲ್ಲಿ ನಮಗೆ ಓದ್ಕೊಳ್ಳಿಕ್ಕಿರುವಂಥದ್ದು. ಇನ್ನು ಬರುವಂಥದ್ದು ಸಮಾಸ. ಸಮಾಸದ ಪ್ರಕರಣವಾಗಿರುವಂಥದ್ದು. ಬೇರೆ ಬೇರೆ ಸಮಾಸಗಳು, ತತ್ಪುರುಷ ಸಮಾಸ, ಕರ್ಮಧಾರೆಯ ಸಮಾಸ, ಹರಿ ಸಮಾಸ, ಈ ರೀತಿಯ ಸಮಾಸಗಳನ್ನು ಓದ್ಕೊಳ್ಬೇಕು. ಮುಂದಿನ ವಿಡಿಯೋದಲ್ಲಿ ಅವುಗಳ ಬಗ್ಗೆ ತಿಳ್ಕೊಳ್ಳುವ ಸ್ನೇಹಿತರೆ. ಇವಾಗ ನಾವು ಕನ್ನಡ ಸಂಧಿಗಳನ್ನು ತಿಳ್ಕೊಂಡೆವು. ಹಾಗೆಯೇ ಕನ್ನಡ ಸಂಧಿಗಳನ್ನು ತಿಳ್ಕೊಂಡ ನಂತರ ಸಂಸ್ಕೃತ ಸಂಧಿಗಳನ್ನು ಕೂಡ ತಿಳ್ಕೊಂಡೆವು. ಇನ್ನು ಬರುವಂಥದ್ದು ಸಮಾಸಗಳು. ಅದನ್ನು ನಾವು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳುವ. ಮುಂದಿನ ವಿಡಿಯೋದಲ್ಲಿ ಸಮಾಸ ಪ್ರಕರಣಗಳ ಬಗ್ಗೆ ತಿಳ್ಕೊಳ್ಳುವ.